RRB NTPC ನೇಮಕಾತಿ 2025. ರೈಲ್ವೆ ಇಲಾಖೆಯಲ್ಲಿ 5810 ಹುದ್ದೆಗಳ ಖಾಲಿ, ಪದವೀಧರರು ತಕ್ಷಣ ಅರ್ಜಿ ಸಲ್ಲಿಸಿ. RRB NTPC ನೇಮಕಾತಿ 2025. ರೈಲ್ವೆ ಇಲಾಖೆಯಲ್ಲಿ 5810 ಹುದ್ದೆಗಳ ಖಾಲಿ, ಪದವೀಧರರು ತಕ್ಷಣ ಅರ್ಜಿ ಸಲ್ಲಿಸಿ. ಭಾರತೀಯ ರೈಲ್ವೆ ಇಲಾಖೆ ನಿರುದ್ಯೋಗಿಗಳಿಗೆ ಮತ್ತೊಂದು ಸುವರ್ಣಾವಕಾಶವನ್ನು ನೀಡಿದೆ. ರೈಲ್ವೆ ನೇಮಕಾತಿ ಮಂಡಳಿ RRB 2025ರ NTPC non technical popular category ವಿಭಾಗದಡಿಯಲ್ಲಿ ಒಟ್ಟು 5810 ಹುದ್ದೆಗಳಿಗೆ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟಿಸಿದೆ. ಈ ಹುದ್ದೆಗಳಿಗೆ ಪದವೀಧರರು, ಗ್ರಾಜ್ಯುಯೇಟ್ಸ್ ಅರ್ಜಿ ಸಲ್ಲಿಸಬಹುದು. ಅರ್ಜಿಯ ಕೊನೆಯ ದಿನಾಂಕ ನವೆಂಬರ್ 20, 2025. ಯೋಜನೆಯ ಹಿನ್ನೆಲೆ ಮತ್ತು ಉದ್ದೇಶ. ರೈಲ್ವೆ ಭಾರತ ಸರ್ಕಾರದ ಅತ್ಯಂತ ದೊಡ್ಡ ಉದ್ಯೋಗ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಯುವಕರಿಗೆ ಸ್ಥಿರ ಉದ್ಯೋಗ ನೀಡುವ ಉದ್ದೇಶದಿಂದ ರೈಲ್ವೆ ಸಚಿವಾಲಯವು ಪ್ರತಿ ವರ್ಷ ದೇಶದಾದ್ಯಂತ ಹಲವು ವಿಭಾಗಗಳಲ್ಲಿ ನೇಮಕಾತಿ ನಡೆಸುತ್ತದೆ. ಈ ಬಾರಿ ಪ್ರಕಟಿಸಲಾದ RRB NTPC graduate notification 2025 ದೇಶದ ವಿವಿಧ ರೈಲ್ವೆ ವಲಯಗಳಲ್ಲಿ ತಾಂತ್ರಿಕೇತರ ಹುದ್ದೆಗಳನ್ನು ತುಂಬಲು ಹೊರಡಿಸಲಾಗಿದೆ. ಈ ಹುದ್ದೆಗಳು ನಿರ್ವಹಣಾ, ಖಾತೆ, ಕಾರ್ಯನಿರ್ವಹಣಾ ಮತ್ತು ಕಚೇರಿ ಸಂಬಂಧಿತ ಕೆಲಸಗಳಿಗೆ ಆಗಿರುತ್ತವೆ. Station master, goods guard, clerk, ಖಾತೆ ಸಹಾಯಕ, ಸಂಚಾರ ಸಹಾಯಕ ಮುಂತಾದ ಹುದ್ದೆಗಳನ್ನು ಒಳಗೊಂಡಿದೆ. ಹುದ್ದೆಗಳ ಪಟ್ಟಿ ಮತ್ತು ವಲಯವಾರು ಹಂಚಿಕೆ. ಒಟ್ಟು ಖಾಲಿ ಹುದ್ದೆಗಳು 5810. ಬೆಂಗಳೂರು 241, ಅಹಮದಾಬಾದ್ 79, ಅಜ್ಮೀರ್ 345, ಭುವನೇಶ್ವರ 231, ಬಿಲಾಸ್ಪುರ 864, ಚಂಡೀಗಢ 199, ಚೆನ್ನೈ 187, ಗುವಾಹಟಿ 56, ಗೋರಖ್ಪುರ 111, ಜಮ್ಮು ಮತ್ತು ಶ್ರೀನಗರ 32, ಕೋಲ್ಕತ್ತಾ 685, ಮಾಲ್ಡಾ 522, ಮುಂಬೈ 596, ಮುಜಫರ್ಪುರ 21, ಪಾಟ್ನಾ 23, ಪ್ರಯಾಗ್ರಾಜ್ 110, ರಾಂಚಿ 651, ಸಿಕಂದರಾಬಾದ್ 396, ಸಿಲಿಗುರಿ 21, ತಿರುವನಂತಪುರಂ 58. ಅರ್ಹತೆ ಮತ್ತು ವಯೋಮಿತಿ. ಶೈಕ್ಷಣಿಕ ಅರ್ಹತೆ: ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ, ಗ್ರಾಡ್ಯುಯೇಷನ್. ಟೈಪಿಂಗ್ ಪ್ರಾವೀಣ್ಯತೆ: Junior accounts assistant cum typist ಮತ್ತು ಸೀನಿಯರ್ ಕ್ಲಾರ್ಕ್ ಕಮ್ ಟೈಪಿಸ್ಟ್ ಹುದ್ದೆಗಳಿಗೆ ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ಟೈಪಿಂಗ್ ಕೌಶಲ್ಯ ಕಡ್ಡಾಯ. ವಯೋಮಿತಿ: ಜನವರಿ 1, 2026 ರಂತೆ 18ರಿಂದ 33 ವರ್ಷಗಳೊಳಗಿನವರು ಅರ್ಜಿ ಸಲ್ಲಿಸಬಹುದು. ವಯೋಸಡಿಲಿಕೆ: ಒಬಿಸಿ ಅಭ್ಯರ್ಥಿಗಳಿಗೆ 3 ವರ್ಷಗಳು, ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿಗೆ 5 ವರ್ಷಗಳು, ದಿವ್ಯಾಂಗ ಅಭ್ಯರ್ಥಿಗಳಿಗೆ 10 ವರ್ಷಗಳು. ಅರ್ಜಿ ಶುಲ್ಕ ಮತ್ತು ಪಾವತಿ. ವರ್ಗ ಅರ್ಜಿ ಶುಲ್ಕ: ಸಾಮಾನ್ಯ, ಒಬಿಸಿ, ಇಡಬ್ಲ್ಯೂಎಸ್ ₹500, ಎಸ್ಸಿ, ಸೇಂಟ್, ಮಹಿಳಾ, ದಿವ್ಯಾಂಗ, ಮಾಜಿ ಸೈನಿಕರು ₹250. ಶುಲ್ಕ ಪಾವತಿಯನ್ನು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಆನ್ಲೈನ್ನಲ್ಲಿ ಪಾವತಿಸಬಹುದು.
ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರೋಸೆಸ್. ಅಭ್ಯರ್ಥಿಗಳ ಆಯ್ಕೆ ಹಂತಗಳು ಕೆಳಗಿನಂತಿವೆ. ಸಿಬಿಟಿ ಹಂತ 1, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ 1. ಸಿಬಿಟಿ ಹಂತ 2, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ 2. ಟೈಪಿಂಗ್ ಕೌಶಲ್ಯ ಪರೀಕ್ಷೆ, ಆಪ್ಟಿಟ್ಯೂಡ್ ಟೆಸ್ಟ್. ದಾಖಲೆ ಪರಿಶೀಲನೆ, ಡಾಕ್ಯುಮೆಂಟ್ ವೆರಿಫಿಕೇಶನ್. ಮೆಡಿಕಲ್ ಪರೀಕ್ಷೆ. ಲಿಖಿತ ಪರೀಕ್ಷೆಯ ಮಾದರಿ, ಎಕ್ಸಾಮ್ ಪ್ಯಾಟರ್ನ್. ಮೊದಲ ಹಂತದ ಸಿಬಿಟಿ ಪರೀಕ್ಷೆ, ಸ್ಟೇಜ್ 1. ಅವಧಿ 90 ನಿಮಿಷಗಳು. ಒಟ್ಟು ಪ್ರಶ್ನೆಗಳು 100. ಒಟ್ಟು ಅಂಕಗಳು 100. ವಿಷಯ ಪ್ರಶ್ನೆಗಳು ಅಂಕಗಳು. ಸಾಮಾನ್ಯ ಜಾಗೃತಿ, ಜನರಲ್ ಅವೇರ್ನೆಸ್ 40 40. ಗಣಿತ, ಮ್ಯಾಥಮ್ಯಾಟಿಕ್ಸ್ 30 30. ಬುದ್ಧಿಮತ್ತೆ ಮತ್ತು ತಾರ್ಕಿಕತೆ, ರೀಸನಿಂಗ್ 30 30. ಪ್ರತಿಯೊಂದು ತಪ್ಪು ಉತ್ತರಕ್ಕೆ 0.25 ನೆಗೆಟಿವ್ ಮಾರ್ಕಿಂಗ್ ಅನ್ವಯಿಸುತ್ತದೆ. ವೇತನ ಮತ್ತು ಸೌಲಭ್ಯಗಳು. ಹುದ್ದೆ ಮಾಸಿಕ ವೇತನ. ಸ್ಟೇಷನ್ ಮಾಸ್ಟರ್, ಮುಖ್ಯ ಟಿಕೆಟ್ ಮೇಲ್ವಿಚಾರಕ ₹35,400. ಸಂಚಾರ ಸಹಾಯಕ ₹25,500. ಇತರ ಎನ್ಟಿಪಿಸಿ ಹುದ್ದೆಗಳು ₹29,200. ಇವುಗಳ ಜೊತೆಗೆ ಡಿಎ, ಎಚ್ಆರ್ಎ, ತಾ ಮುಂತಾದ ಹೆಚ್ಚುವರಿ ಭತ್ಯೆಗಳು ದೊರೆಯುತ್ತವೆ. ಮುಖ್ಯ ದಿನಾಂಕಗಳು. ಚಟುವಟಿಕೆ ದಿನಾಂಕ. ಅರ್ಜಿ ಸಲ್ಲಿಸಲು ಕೊನೆಯ ದಿನ ನವೆಂಬರ್ 20, 2025. ಶುಲ್ಕ ಪಾವತಿಸಲು ಕೊನೆಯ ದಿನ ನವೆಂಬರ್ 22, 2025. ಅರ್ಜಿ ಪರಿಷ್ಕರಣೆ ಅವಧಿ ನವೆಂಬರ್ 23ರಿಂದ ಡಿಸೆಂಬರ್ 2, 2025. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು? ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ https://www.rrbapply.gov.in. ನಿಮ್ಮ ಪ್ರದೇಶದ ಆರ್ಆರ್ಬಿ ಆಯ್ಕೆ ಮಾಡಿ. ಹೊಸ ಬಳಕೆದಾರರಾಗಿ ನೋಂದಣಿ ಮಾಡಿ ಅಥವಾ ಹಳೆಯ ಖಾತೆಯಿಂದ ಲಾಗಿನ್ ಆಗಿ. ಅಗತ್ಯ ಮಾಹಿತಿಗಳನ್ನು ತುಂಬಿ, ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಶುಲ್ಕ ಪಾವತಿಸಿ ಮತ್ತು ಅರ್ಜಿ ಸಲ್ಲಿಸಿ. ಕೊನೆಯಲ್ಲಿ ಅರ್ಜಿಯ ಪ್ರಿಂಟೌಟ್ ಪಡೆದು ಭವಿಷ್ಯಕ್ಕಾಗಿ ಉಳಿಸಿಕೊಳ್ಳಿ.